ಇಲ್ಲಿಯವರೆಗೆ. ನಿನಗೆ ಗೊತ್ತಾ ಅವಿನಾಶ್, ಯಶಸ್ಸಿನ ದುರಾಸೆಯಲ್ಲಿ ನೀನು ಎಷ್ಟು ಕುರುಡನಾಗಿದ್ದೀಯ ಅಂದರೆ ಯಾರಾದರೂ ಒಂದು ರಾತ್ರಿಗೆ ನಿನ್ನ ಹೆಂಡತಿಯನ್ನು ನನಗೆ ಕೊಡು ಎಂದು ಹೇಳಿದರೆ ಅದನ್ನು ನೀನು ಮಾಡುತ್ತೀಯ. ಗಹನ ಕೂಡ ಏನನ್ನು ಯೋಚಿಸದೆ ಮನಸ್ಸಿಗೆ ಬಂದಿದ್ದನ್ನು ಹೇಳುತ್ತಾಳೆ. ಈ ಮಾತುಗಳನ್ನು ಕೇಳಿ ಅವಿನಾಶ್ ತಕ್ಷಣ ಗಹನ ಎಂದು ಕೂಗುತ್ತಾನೆ ಮತ್ತು ಅವನ ಕೈ ಅವಳ ಮೇಲೆ ಏರುತ್ತದೆ. ಮುಂದುವರೆದ ಭಾಗ. ಗಹನ ತನ್ನ ಕೆನ್ನೆಯ ಮೇಲೆ ಕೈಯಿಟ್ಟು ಕಣ್ಣೀರಿನ ಕಣ್ಣುಗಳಿಂದ ಅವನನ್ನು ನೋಡುತ್ತಾಳೆ. ಅವಿನಾಶ್ ಎಂದು ಹೇಳುತ್ತಾ ಅವಳ ಕಣ್ಣೀರು ಅವಳ ಕೆನ್ನೆಗಳ ಮೇಲೆ ಹರಿಯಲು ಪ್ರಾರಂಭಿಸುತ್ತವೆ. ಅವಿನಾಶ್ಗೆ ಇದ್ದಕ್ಕಿದ್ದಂತೆ ತಾನು ಏನು ಮಾಡಿದ್ದೇನೆಂದು ಅರಿವಾಗುತ್ತದೆ. ಗಹನಾಳನ್ನು ನೋಡೋ ಧೈರ್ಯ ಅವನಿಗೆ ಇರಲಿಲ್ಲ. ಅವನು ಏನು ಹೇಳದೆ ಕೋಣೆಯಿಂದ ಹೊರಗೆ ಹೋಗಿ ಇನ್ನೊಂದು ಕೋಣೆಯಲ್ಲಿ ಹಾಸಿಗೆ ಮೇಲೆ ಬೀಳುತ್ತಾನೆ. ನಶೆಯಲ್ಲಿ ಇದ್ದಿದ್ದರಿಂದ ನಿದ್ರೆಗೆ ಜಾರುತ್ತಾನೆ. ಆದರೆ ಗಹನ ಸಂಪೂರ್ಣವಾಗಿ ಮುರಿದು ಹೋಗಿದ್ದಳು. ಅವಿನಾಶ್ನ ಮಾತುಗಳು ಅವಳ ಹೃದಯವನ್ನು ಸುತ್ತಿಗೆಯಂತೆ ಬಡಿಯುತ್ತಿದ್ದವು. ನೀನು ನನ್ನ ಸಮಸ್ಯೆ ಗಹನ ಸೂರ್ಯವಂಶಿ, ಈ ನಿನ್ನ ಹೆಸರು ನನ್ನ ಸಮಸ್ಯೆ. ನೀನು ನನ್ನ ಜೀವನದಲ್ಲಿ ಏಕೆ ಬಂದೆ ಎಂದು ನನಗೆ ತಿಳಿದಿಲ್ಲ. ಅವಿನಾಶ್ ಹೇಳಿದ ಆ ಮಾತುಗಳು ಅವಳನ್ನು ಒಳಗೆ ತಿಂದು ಹಾಕುತ್ತಿದ್ದವು. ಅವಳು ತನ್ನ ಎರಡು ಕೈಗಳಲ್ಲಿ ಮುಖ ಹಿಡಿದುಕೊಂಡು ಅಳಲು ಪ್ರಾರಂಭಿಸುತ್ತಾಳೆ ಮತ್ತು ನೆಲದ ಮೇಲೆ ಕುಳಿತು ಅಳುತ್ತಾಳೆ. ಮರುದಿನ ಬೆಳಿಗ್ಗೆ ಅವಿನಾಶ್ ತನ್ನ ಫೋನ್ನ ಅಲಾರಾಂನೊಂದಿಗೆ ಎಚ್ಚರಗೊಳ್ಳುತ್ತಾನೆ. ಅವನ ಕಣ್ಣುಗಳು ಇನ್ನೂ ಸಂಪೂರ್ಣವಾಗಿ ತೆರೆಯಲಿಲ್ಲ. ಅವನು ಮೊದಲ ಬಾರಿಗೆ ಕುಡಿದಿದ್ದರಿಂದ ಅವನ ತಲೆ ತುಂಬ ಭಾರವಾಗಿತ್ತು. ಅವನು ಹೇಗೋ ಎದ್ದು ಕುಳಿತುಕೊಳ್ಳುತ್ತಾನೆ. ಅವನ ಒಂದು ಕೈ ಅವನ ತಲೆಯ ಮೇಲೆ ಇತ್ತು ಮತ್ತು ಇನ್ನೊಂದು ಕೈಯಿಂದ ಅವನ ಕಣ್ಣುಗಳನ್ನು ಉಜ್ಜುತ್ತಿದ್ದನು. ಅವನ ಕಣ್ಣುಗಳು ತೆರೆಯುತ್ತಿದ್ದಂತೆ ಅವನ ಅಮಲು ನಿಧಾನವಾಗಿ ಕಡಿಮೆಯಾಗಲು ಪ್ರಾರಂಭಿಸುತ್ತದೆ. ಅವನ ಕಣ್ಣುಗಳು ಅವನ ಬಟ್ಟೆಗಳತ್ತ ಹೋಗುತ್ತವೆ. ಅವನು ತನ್ನ ಆಫೀಸ್ ಬಟ್ಟೆಯಲ್ಲಿಯೇ ಇದ್ದನು. ಅಂದರೆ ನಾನು ನಿನ್ನೆ ರಾತ್ರಿ ಹೀಗೆ ಮಲಗಿದ್ದೆನಾ ಅಂದುಕೊಳ್ಳುತ್ತಾ ನಂತರ ಅವನ ಕಣ್ಣುಗಳು ಕೋಣೆಯ ಸುತ್ತಲೂ ಸುತ್ತುತ್ತವೆ. ಇದು ಅವನ ಕೋಣೆಯಲ್ಲ, ಇದು ಇನ್ನೊಂದು ಕೋಣೆ. ಅವನು ನಾನು ಎಲ್ಲಿದ್ದೇನೆ ಎಂದು ತಲೆಕೆಡಿಸಿಕೊಂಡು ಹೇಳಿದನು. ಇದ್ದಕ್ಕಿದ್ದಂತೆ ಎಲ್ಲವೂ ನೆನಪಾಯಿತು. ಆಫೀಸಿನಲ್ಲಿ ಜನರು ಮಾತನಾಡಿದ್ದು, ಪ್ರತಿದಿನ ಗಹನ ಜೊತೆಗಿನ ಅವನ ಜಗಳ, ಇದರಿಂದ ಬೇಸತ್ತು ನಿನ್ನೆ ಅವನು ಕುಡಿದು ಬಂದಿದ್ದನು. ನಂತರ ಗಹನ ಜೊತೆ ಜಗಳ ಮತ್ತು ಗಹನ ಹೇಳಿದ್ದು, ನೀವು ನಿಮ್ಮ ಯಶಸ್ಸಿನಲ್ಲಿ ಎಷ್ಟೊಂದು ಅಂಧರಾಗಿದ್ದೀರಿ ಎಂದರೆ ಯಾರಾದರೂ ಒಂದು ರಾತ್ರಿಗಾಗಿ ನಿಮ್ಮ ಹೆಂಡತಿಯನ್ನು ಕೊಡಿ ಎಂದು ಹೇಳಿದರೆ ಅದನ್ನು ನೀವು ಮಾಡುತ್ತೀರಿ ಎಂದು. ಆಮೇಲೆ ಕೋಪದಲ್ಲಿ ಅವನು ಗಹನಾಳ ಮೇಲೆ ಕೈ ಎತ್ತಿದ್ದು. ಇದೆಲ್ಲವೂ ಒಂದು ಚಲನಚಿತ್ರದಂತೆ ಅವನ ಕಣ್ಣುಗಳ ಮುಂದೆ ಸುಳಿಯಿತು. ಓ ಶಿಟ್, ನಾನೇನು ಮಾಡಿಬಿಟ್ಟೆ ಎಂದು ಹೇಳುತ್ತಾ ಅವನು ಬೇಗನೆ ಎದ್ದು ನಿಂತು ಗಹನಾಳ ಬಳಿ ಹೋಗುತ್ತಾನೆ. ಗಹನ ಗಹನ ಎಂದು ಹೇಳುತ್ತಾ ಅವನು ಬೇಗನೆ ಬಾಗಿಲು ತೆರೆಯುತ್ತಾನೆ. ಆದರೆ ಗಹನ ಅಲ್ಲಿ ಇರಲಿಲ್ಲ. ಕೊಠಡಿಯು ಪೂರ್ತಿ ಖಾಲಿಯಾಗಿತ್ತು. ಅವನು ಬಹುಶಃ ವಾಶ್ರೂಮ್ನಲ್ಲಿ ಇರಬಹುದೆಂದು ಪರಿಶೀಲಿಸಿದನು. ಆದರೆ ಅಲ್ಲಿಯೂ ಇರಲಿಲ್ಲ. ಗಹನ ಗಹನ ಎಂದು ಹೇಳುತ್ತಾ ಅವನು ಇಡೀ ಮನೆಯನ್ನು ಹುಡುಕುತ್ತಾನೆ. ಅವನು ಅಡುಗೆ ಮನೆ, ಗಾರ್ಡನ್, ನೆಲಮಾಳಿಗೆ ಎಲ್ಲೆಡೆ ಹುಡುಕಿದನು. ಆದರೆ ಗಹನ ಎಲ್ಲೂ ಇರಲಿಲ್ಲ. ಅವನಿಗೆ ಈಗ ಆತಂಕ ಶುರುವಾಯಿತು. ಈ ಹುಡುಗಿ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿಗೆ ಹೋಗಿದ್ದಾಳೆ ಎಂದು ಅವನು ಯೋಚಿಸುತ್ತಾನೆ.
ಫೋನ್, ಹೌದು, ಫೋನ್ ಮಾಡುತ್ತೇನೆ ಎಂದು ಹೇಳಿ ತಕ್ಷಣವೇ ತನ್ನ ಕೋಣೆಗೆ ಓಡಿ ಹೋಗಿ ಗಹನಾಳಿಗೆ ಫೋನ್ ಮಾಡುತ್ತಾನೆ. ಆದರೆ ಅವಳ ಫೋನ್ ಸ್ವಿಚ್ ಆಫ್ ಆಗಿತ್ತು. ಅವಿನಾಶ್ಗೆ ತೀವ್ರ ಭಯ ಶುರುವಾಯಿತು. ಏಕೆಂದರೆ ಗಹನಾಳಿಗೆ ಈ ನಗರದ ಬಗ್ಗೆ ಹೆಚ್ಚಾಗಿ ಗೊತ್ತಿರಲಿಲ್ಲ ಮತ್ತು ಅವಳು ಹೀಗೆಂದು ಒಬ್ಬಂಟಿಯಾಗಿ ಎಲ್ಲೂ ಹೋಗುತ್ತಿರಲಿಲ್ಲ. ಆದರೆ ಈಗ ಅವಳು ಮನೆಯಲ್ಲಿಲ್ಲ. ಅವಳ ಫೋನ್ ಆಫ್ ಆಗಿದೆ ಮತ್ತು ರಾತ್ರಿ ಜಗಳದ ನಂತರ ಅವಳು ಹೀಗೆ ಕಣ್ಮರೆಯಾಗಿರುವುದು ಇದು ನಿಜಕ್ಕೂ ಆತಂಕಕಾರಿ ವಿಷಯವಾಗಿತ್ತು. ಏನು ಮಾಡಬೇಕೆಂದು ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಯಾರ ಸಹಾಯ ಕೇಳಬೇಕು, ಯಾರ ಬಳಿ ಮಾತನಾಡಬೇಕು? ಅವನು ಮತ್ತೆ ಅವಳಿಗೆ ಫೋನ್ ಮಾಡುತ್ತಾನೆ. ಫೋನ್ ಮಾಡುತ್ತಿರುವಾಗಲೇ ಅವನ ಕಣ್ಣುಗಳು ಟೇಬಲ್ ಮೇಲಿದ್ದ ಕಾಗದ ಮತ್ತು ಅದರ ಮೇಲೆ ಇಟ್ಟಿದ್ದ ಗಹನಾಳ ಮಂಗಳಸೂತ್ರದ ಮೇಲೆ ಬಿದ್ದವು. ಅವನ ಕೈಯಿಂದ ಫೋನ್ ಅಲ್ಲೇ ಕೆಳಗೆ ಬಿತ್ತು. ಅವನು ಭಾರವಾದ ಹೆಜ್ಜೆಗಳನ್ನು ಹಾಕುತ್ತಾ ಆ ಟೇಬಲ್ ಬಳಿಗೆ ಹೋಗಿ ಆ ಕಾಗದವನ್ನು ಎತ್ತಿಕೊಂಡು ಓದಲು ಶುರು ಮಾಡಿದನು. ನಿಮಗೆ ನನ್ನ ಮಾತು ಕೇಳಲು ಸಮಯವಿಲ್ಲ ಅವಿನಾಶ್, ಆದರೆ ಸಮಯ ಸಿಕ್ಕರೆ ದಯವಿಟ್ಟು ಈ ಪತ್ರವನ್ನು ಓದಿ. ನಾನು ನಿಮ್ಮಿಂದ ಮತ್ತು ನಮ್ಮ ದಿನ ರಾತ್ರಿ ಪ್ರತಿದಿನದ ಜಗಳದಿಂದ ಸುಸ್ತಾಗಿದ್ದೇನೆ. ಏಕಪಕ್ಷೀಯವಾಗಿ ಸಂಬಂಧದ ಭಾರ ಹೊರಲಾರೆ, ಇನ್ನು ಸಹಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ನನ್ನ ಮನೆಗೆ ಹಿಂತಿರುಗುತ್ತಿದ್ದೇನೆ ಶಾಶ್ವತವಾಗಿ. ಹೇಗಿದ್ದರೂ ನಿಮಗೆ ನನ್ನ ಅಗತ್ಯವೇನು? ನೀವು ನನ್ನನ್ನು ಕೇವಲ ಅಲಂಕಾರಿಕ ವಸ್ತುವಿನಂತೆ ನಿಮ್ಮ ಮನೆಯಲ್ಲಿ ಇಟ್ಟಿದ್ದೀರಿ. ನಾನು ಮನುಷ್ಯಳು, ಗೊಂಬೆಯಲ್ಲ. ನನಗೂ ಭಾವನೆಗಳಿವೆ. ನನಗೂ ನಿಮ್ಮೊಂದಿಗೆ ಕಳೆಯಲು ಬಯಸಿದ ಕೆಲವು ಆಸೆಗಳಿವೆ. ನಿಮ್ಮೊಂದಿಗೆ ಕಂಡ ಕೆಲವು ಕನಸುಗಳಿವೆ. ಅವುಗಳನ್ನು ನೀವು ಬಹಳ ಹಿಂದೆ ಬಿಟ್ಟು ಬಂದಿದ್ದೀರಿ. ಹೇಗಿದ್ದರೂ ನಾನು ನಿಮ್ಮ ಜೀವನಕ್ಕೆ ಏಕೆ ಬಂದೆ ಎಂದು ನೀವು ಸ್ಪಷ್ಟವಾಗಿ ಹೇಳಿದ್ದೀರಿ. ನಾನೇ ನಿಮ್ಮ ಸಮಸ್ಯೆಗೆ ಕಾರಣ ಎಂದ ಮೇಲೆ ನಾನು ನಿಮ್ಮ ಸಮಸ್ಯೆಯನ್ನು ನಿಮ್ಮಿಂದ ಬಹಳ ದೂರ ತೆಗೆದುಕೊಂಡು ಹೋಗುತ್ತಿದ್ದೇನೆ. ಇದರಿಂದ ನೀವು ಶಾಂತಿಯಿಂದ ನಿಮ್ಮ ಕನಸನ್ನು ನನಸಾಗಿಸಬಹುದು. ಈಗ ನಿಮಗೆ ಜಗಳ ಮಾಡಲು ಹೆಂಡತಿಯೂ ಇರುವುದಿಲ್ಲ, ಸೂರ್ಯವಂಶಿ ಕುಟುಂಬದ ಹೆಸರೂ ಇರುವುದಿಲ್ಲ. ನೀವು ತುಂಬ ಯಶಸ್ವಿಯಾಗಬೇಕೆಂದು ನನ್ನ ಹೃದಯಪೂರ್ವಕ ಹಾರೈಕೆ. ಆದರೆ ಮತ್ತೆಂದು ನನ್ನ ಬಳಿಗೆ ಬರಬೇಡಿ. ನಮ್ಮ ನಡುವೆ ಏನಿದ್ದರೂ ಅದೆಲ್ಲವೂ ಮುಗಿದು ಹೋಗಿದೆ. ನಾನೇ ನಿಮ್ಮ ಜೀವನಕ್ಕೆ ಬಂದಿದ್ದೆ ಅಲ್ಲವೇ? ಈಗ ನಾನೇ ನಿಮ್ಮ ಜೀವನದಿಂದ ಹೋಗುತ್ತಿದ್ದೇನೆ ಶಾಶ್ವತವಾಗಿ ಎಂದು ಬರೆದಿತ್ತು. ಅವಿನಾಶ್ ಇಡೀ ಪತ್ರವನ್ನು ಓದುತ್ತಿದ್ದಂತೆ ಅವನ ಕಣ್ಣುಗಳಿಂದ ನೀರು ಹರಿಯತೊಡಗಿತು. ಆ ಪತ್ರ ಅವನ ಕೈಯಿಂದ ಜಾರಿ ಕೆಳಗೆ ಬಿತ್ತು. ಅವನು ತಕ್ಷಣವೇ ಕಾರು ತೆಗೆದುಕೊಂಡು ವಿಮಾನ ನಿಲ್ದಾಣದ ಕಡೆಗೆ ಧಾವಿಸಿದನು. ಇತ್ತ ಭಾರತದಲ್ಲಿ ಇನ್ನೂ ಸಂಪೂರ್ಣವಾಗಿ ಬೆಳಗಾಗಿರಲಿಲ್ಲ. ಕಾವ್ಯ ಇಡೀ ರಾತ್ರಿ ಸರಿಯಾಗಿ ನಿದ್ದೆ ಮಾಡಲು ಸಾಧ್ಯವಾಗಿರಲಿಲ್ಲ. ಇಡೀ ರಾತ್ರಿ ಅವಳಿಗೆ ತೀವ್ರ ಆತಂಕ ಕಾಡಿತ್ತು. ಅವಳನ್ನು ಹಾಗೆ ನೋಡಿ ವಿರಾಟ್ ತುಂಬ ಚಿಂತಿತನಾಗಿದ್ದನು. ಅವನು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಹೊರಟಿದ್ದನು. ಆದರೆ ಉಷಾರವರು ಗರ್ಭಾವಸ್ಥೆಯಲ್ಲಿ ಇದೆಲ್ಲ ಸಾಮಾನ್ಯ ಎಂದು ವಿವರಿಸಿದರು. ಕೆಲವೊಮ್ಮೆ ಆತಂಕ, ಕೆಲವೊಮ್ಮೆ ಗಡಿಬಿಡಿ, ಕೆಲವೊಮ್ಮೆ ಮನಸ್ಸು ತುಂಬ ಚೆನ್ನಾಗಿರುವುದು ಮತ್ತು ಕೆಲವೊಮ್ಮೆ ಸಣ್ಣ ವಿಷಯಕ್ಕೂ ಕೋಪಗೊಳ್ಳುವುದು. ಇದರಲ್ಲಿ ಚಿಂತೆ ಮಾಡುವಂಥದ್ದೇನೂ ಇಲ್ಲ ವಿರಾಟ್. ಉಷಾರ ಮಾತನ್ನು ಕೇಳಿ ವಿರಾಟ್ ಆಸ್ಪತ್ರೆಗೆ ಹೋಗುವುದನ್ನು ರದ್ದುಗೊಳಿಸಿದನು. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಬೆಳಗಾಗಲಿತ್ತು ಮತ್ತು ಹೊರಗೆ ಲಘು ಚಳಿಯಿತ್ತು. ಕಾವ್ಯಳಿಗೆ ಎಷ್ಟೊಂದು ಆತಂಕವಾಗುತ್ತಿತ್ತೆಂದರೆ ಚಳಿಯಲ್ಲೂ ಅವಳಿಗೆ ಬಿಸಿಯ ಅನುಭವವಾಗುತ್ತಿತ್ತು. ಅವಳನ್ನು ಹಾಗೆ ನೋಡಿ ವಿರಾಟ್ಗೂ ಸಮಾಧಾನವಿರಲಿಲ್ಲ. ಅವನು ಅವಳಿಗೆ ಆಸರೆ ನೀಡಿ ಹಾಸಿಗೆಯಿಂದ ಎಬ್ಬಿಸುತ್ತಾ ನನ್ನೊಂದಿಗೆ ಬಾ ಎಂದು ಹೊರಗೆ ಕರೆದುಕೊಂಡು ಹೋಗುತ್ತಾ ಹೇಳಿದನು.
ಕಾವ್ಯ ಅವನ ಕೈ ಹಿಡಿದು ನಡೆಯುತ್ತಿದ್ದಳು. ವಿರಾಟ್ ಅವಳನ್ನು ಹೊರಗೆ ತೋಟಕ್ಕೆ ಕರೆದುಕೊಂಡು ಹೋಗಿ ಅವಳಿಗೆ ಮಾರ್ನಿಂಗ್ ವಾಕ್ ಮಾಡಿಸಲು ಶುರು ಮಾಡಿದನು. ವಿರಾಟ್, ನೀವು ಇಡೀ ರಾತ್ರಿ ಮಲಗಿಲ್ಲ, ಹೋಗಿ ಸ್ವಲ್ಪ ಹೊತ್ತು ಮಲಗಿ, ನಾನು ಇಲ್ಲಿ ಸ್ವಲ್ಪ ಹೊತ್ತು ಕುಳಿತರೆ ನನಗೆ ಚೆನ್ನಾಗಿ ಅನಿಸುತ್ತದೆ ಎಂದು ಕಾವ್ಯ ಹೇಳುತ್ತಾಳೆ. ವಿರಾಟ್ ಅವಳ ಬಿಟ್ಟ ಕೂದಲನ್ನು ಕಿವಿಯ ಹಿಂದೆ ಸರಿಸುತ್ತಾ, ಮತ್ತು ನೀನು ಹೀಗೆ ಹೇಳಿದ ಮೇಲೆ ಕೂಡಲೇ ನಾನು ಹೋಗಿ ಬಿಡುತ್ತೇನೆ ಅಂತ ನಿನಗೆ ಅನ್ನಿಸುತ್ತಾ? ಅವನು ಅವಳ ಗುಲಾಬಿ ಬಣ್ಣದ ಮೂಗನ್ನು ಹಿಡಿದು ಹೇಳಿದನು. ಕಾವ್ಯ, ಆದರೆ ವಿರಾಟ್, ನೀವು ಮಲಗುವುದು ಮುಖ್ಯ ಮತ್ತು ಆಫೀಸ್. ವಿರಾಟ್ ಮಧ್ಯದಲ್ಲೇ ಅವಳ ತುಟಿಗಳ ಮೇಲೆ ಬೆರಳಿಟ್ಟು ಆಫೀಸ್ ನರಕಕ್ಕೆ ಹೋಗಲಿ ಎನ್ನುತ್ತಾನೆ. ನನಗೆ ಮೊದಲು ನೀನು ಮುಖ್ಯ, ನಮ್ಮ ಮಗು ಮುಖ್ಯ, ಉಳಿದೆಲ್ಲ ವಿಷಯಗಳು ಆಮೇಲೆ. ಕೆಲಸ ಒಂದೆರಡು ದಿನ ತಡವಾದರೂ ಆಗಬಹುದು ಕಾವ್ಯ, ಆದರೆ ಈ ಸಮಯ ಮತ್ತೆ ಸಿಗುವುದಿಲ್ಲ. ಈ ಸಮಯದಲ್ಲಿ ನಿನಗೆ ನನ್ನ ಅಗತ್ಯವಿದೆ ಮತ್ತು ನಿನಗೆ ಏನಾದರೂ ಆದರೆ ನಾನು. ಅವನು ತನ್ನ ಮಾತನ್ನು ಮಧ್ಯದಲ್ಲೇ ನಿಲ್ಲಿಸಿದನು. ಕಾವ್ಯ ಅವನ ಒಂದು ತೋಳನ್ನು ಬಿಗಿಯಾಗಿ ಹಿಡಿದು ತನ್ನ ತಲೆಯನ್ನು ಅವನ ಭುಜದ ಮೇಲೆ ಇರಿಸಿದಳು. ನೆಮ್ಮದಿ, ಅವರಿಬ್ಬರಿಗೂ ಅಪಾರ ನೆಮ್ಮದಿ ಸಿಗುತ್ತಿತ್ತು. ಅತ್ತ ಮಲೇಷ್ಯಾದಲ್ಲಿ ಅವಿನಾಶ್ ಸಾಧ್ಯವಾದಷ್ಟು ಬೇಗ ವಿಮಾನ ನಿಲ್ದಾಣಕ್ಕೆ ತಲುಪಿದನು. ಅವನು ಓಡಿ ಹೋಗಿ ಒಳಗೆ ಹೋದನು. ಅವನ ಕಣ್ಣುಗಳು ಗಹನಾಳನ್ನು ಹುಡುಕುತ್ತಿದ್ದವು. ಪ್ರತಿ ಮುಖದಲ್ಲೂ ಅವನಿಗೆ ಗಹನಾಳ ಮುಖ ಕಾಣುತ್ತಿತ್ತು. ಅವನು ತಕ್ಷಣವೇ ಭಾರತಕ್ಕೆ ಹೋಗುವ ವಿಮಾನ ಎಂದು ವಿಚಾರಿಸಿದನು. ಸ್ವಾಗತಕಾರಳಾಗಿ ಕುಳಿತಿದ್ದ ಹುಡುಗಿ, ಸರ್, ಆ ವಿಮಾನ ಬಹಳ ಹಿಂದೆಯೇ ಹೊರಟು ಹೋಗಿದೆ ಎಂದಳು. ಇದನ್ನು ಕೇಳಿದ ಅವಿನಾಶ್ನ ಕಾಲುಗಳ ಕೆಳಗಿನ ಭೂಮಿ ಕುಸಿದಂತಾಯಿತು. ಅವನು ಗಹನಾಳನ್ನು ತಡೆಯುತ್ತೇನೆಂದು ಅಂದುಕೊಂಡಿದ್ದನು. ಆದರೆ ಗಹನ ಈಗಾಗಲೇ ಹೋಗಿಯಾಗಿತ್ತು. ಅವನಿಗೆ ಹೃದಯ ಕುಸಿದಂತಾಯಿತು. ಒಂದು ಕ್ಷಣದಲ್ಲಿ ತನ್ನ ಎಲ್ಲವೂ ತನ್ನಿಂದ ದೂರವಾದಂತೆ ಅನಿಸಿತು. ಅವನ ಉಸಿರು ಅವನ ದೇಹದಿಂದ ಬೇರೆಯಾಗುತ್ತಿರುವಂತೆ ಭಾಸವಾಯಿತು. ಗಹನಾಳ ಮುದ್ದಾದ ಮುಖ ಅವನ ಕಣ್ಣುಗಳ ಮುಂದೆ ಸುಳಿಯುತ್ತಿತ್ತು. ಮುಂದಿನ ಕ್ಷಣ ಅವನು ಗಹನಾಳೊಂದಿಗೆ ಎಷ್ಟು ಕಠಿಣವಾಗಿ ಮಾತನಾಡಿದ್ದನು ಎಂಬುದು ಅವನಿಗೆ ನೆನಪಾಯಿತು. ನನ್ನ ಜೀವನಕ್ಕೆ ನೀನು ಏಕೆ ಬಂದೆಯೋ ಗೊತ್ತಿಲ್ಲ. ಆಮೇಲೆ ಕೋಪದಲ್ಲಿ ಅವಳ ಮೇಲೆ ಕೈ ಕೂಡ ಎತ್ತಿದ್ದನು. ಇದೆಲ್ಲ ನೆನಪಾದ ಕೂಡಲೇ ಅವನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ನಾನು ತಡ ಮಾಡಿದೆ, ತುಂಬ ತಡ ಮಾಡಿದೆ. ಅವನು ಭಾರವಾದ ಹೆಜ್ಜೆಗಳನ್ನು ಹಾಕುತ್ತಾ ತನ್ನ ಮನೆಗೆ ಹಿಂತಿರುಗಿದನು. ಇನ್ನೊಂದೆಡೆ ಭಾರತದಲ್ಲಿ ಸಂಪೂರ್ಣವಾಗಿ ಬೆಳಗಾಗಿತ್ತು. ಎಲ್ಲರೂ ಎದ್ದಿದ್ದರು. ಕಾವ್ಯ ಸಹ ತೋಟದಲ್ಲಿ ನಡೆದಾಡಿದ ನಂತರ ಮೊದಲಿಗಿಂತಲೂ ಉತ್ತಮವಾಗಿ ಅನುಭವಿಸುತ್ತಿದ್ದಳು. ಅವಳ ಸ್ಥಿತಿ ನೋಡಿ ವಿರಾಟ್ ಇಂದು ಆಫೀಸಿಗೆ ಹೋಗದಿರಲು ನಿರ್ಧರಿಸಿದ್ದನು. ಕಾವ್ಯ, ನಾನು ಚೆನ್ನಾಗಿದ್ದೇನೆ, ನೀವು ಆಫೀಸಿಗೆ ಹೋಗಿ ಎಂದು ಹೇಳಿ ಹೇಳಿ ಸುಸ್ತಾಗಿದ್ದಳು. ಆದರೆ ಇಲ್ಲ, ಇಂದು ಅವನು ಅವಳನ್ನು ಬಿಟ್ಟು ಎಲ್ಲಿಗೂ ಹೋಗುವವನಾಗಿರಲಿಲ್ಲ. ಉಷಾರವರು ಕೂಡ ಕಾವ್ಯಳಿಗೆ, ನೀನು ಯಾವುದೇ ಕೆಲಸ ಮಾಡಬಾರದು, ಕೇವಲ ವಿಶ್ರಾಂತಿ ತೆಗೆದುಕೊಳ್ಳಬೇಕು, ನಿನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು, ನಿನ್ನ ಆಹಾರ ಪದ್ಧತಿಯ ಬಗ್ಗೆ ಗಮನ ಹರಿಸಬೇಕು, ಬೆಳಿಗ್ಗೆ ಮತ್ತು ಸಂಜೆ ಮಾರ್ನಿಂಗ್ ವಾಕ್ ಮಾಡಬೇಕು ಅಷ್ಟೇ, ಮನೆಯ ಯಾವುದೇ ಕೆಲಸ ಮಾಡಬಾರದು ಎಂದು ಕಟ್ಟುನಿಟ್ಟಾಗಿ ಹೇಳಿದ್ದರು. ಅವನಿ ಸಹ ಅವಳ ಸಂಪೂರ್ಣ ಕಾಳಜಿ ವಹಿಸುತ್ತಿದ್ದಳು. ಏಕೆಂದರೆ ಅವಳು ಈಗಾಗಲೇ ಈ ಹಂತವನ್ನು ದಾಟಿ ಬಂದಿದ್ದಳು. ಹೌದು, ಅವಳು ಈ ಹಂತದಲ್ಲಿದ್ದಾಗ ಅವಳ ಕಾಳಜಿ ವಹಿಸಲು ಯಾರೂ ಇರಲಿಲ್ಲ. ಆದ್ದರಿಂದ ಈ ಸಮಯದಲ್ಲಿ ಕಾವ್ಯಳಿಗೆ ಏನು ಬೇಕು ಏನು ಬೇಡ ಎಂದು ಅವಳು ಅರ್ಥ ಮಾಡಿಕೊಳ್ಳಬಲ್ಲಳು.
ವಿವೇಕ್ ಮತ್ತು ಕಾವ್ಯ ನಡುವೆ ಮಾತನಾಡುವುದು ತೀರಾ ಕಡಿಮೆ ಇತ್ತು. ಎಲ್ಲರೂ ಉಪಹಾರದ ಮೇಜಿನ ಬಳಿ ಕುಳಿತಿದ್ದರು. ಆದರೆ ವಿರಾಟ್ ಮಾತ್ರ ಅಲ್ಲಿ ಇರಲಿಲ್ಲ. ಕಾವ್ಯ ಆರಾಮವಾಗಿ ಸೋಫಾದ ಮೇಲೆ ಕುಳಿತಿದ್ದಳು. ಏಕೆಂದರೆ ಅವಳ ಕಾಲುಗಳಲ್ಲಿ ಸ್ವಲ್ಪ ಊತ ಬಂದಿತ್ತು. ಆದ್ದರಿಂದ ಅವಳು ಕುರ್ಚಿಯ ಮೇಲೆ ಕುಳಿತುಕೊಳ್ಳಲು ಆರಾಮವಾಗಿರಲಿಲ್ಲ. ಅದೇ ಸಮಯದಲ್ಲಿ ವಿರಾಟ್ ತನ್ನ ಕೋಣೆಯಿಂದ ಹೊರಬಂದನು. ಅವನ ಕಣ್ಣು ಸೋಫಾದ ಮೇಲೆ ಕುಳಿತಿದ್ದ ಕಾವ್ಯಳ ಮೇಲೆ ಬಿತ್ತು. ಅವಳು ಯಾವುದೋ ಮ್ಯಾಗಝೀನ್ ಓದುವುದರಲ್ಲಿ ಮಗ್ನಳಾಗಿದ್ದಳು. ವಿರಾಟ್ ಅವಳ ಬಳಿಗೆ ಹೋಗಿ ಸೋಫಾದ ಮೇಲಿದ್ದ ಕುಶನ್ ತೆಗೆದು ಅವಳ ಕಾಲುಗಳ ಕೆಳಗೆ ಇಟ್ಟನು. ಕಾವ್ಯ ಒಮ್ಮೆ ಅವನತ್ತ ನೋಡಿ ನಂತರ ನಗುತ್ತಾ ಮತ್ತೆ ತನ್ನ ಕಣ್ಣುಗಳನ್ನು ಮ್ಯಾಗಝೀನ್ನಲ್ಲಿ ನೆಟ್ಟಳು. ವಿರಾಟ್ ಅವಳನ್ನೇ ನೋಡುತ್ತಿದ್ದನು. ಅವಳು ತನ್ನ ಕಡೆಗೆ ಗಮನ ಕೊಡದಿದ್ದಾಗ ಅವನು ನಿಧಾನವಾಗಿ ಅವಳ ಕಾಲಿಗೆ ಚಿವುಟಿದನು. ಕಾವ್ಯ ಅವನತ್ತ ದಿಟ್ಟಿಸಿ ಇದೇನು ಎಂದು ಕೇಳುವಂತೆ ನೋಡಿದಳು. ವಿರಾಟ್ ಒಮ್ಮೆ ತಮ್ಮ ಮಾತುಗಳಲ್ಲಿ ನಿರತರಾಗಿದ್ದ ಎಲ್ಲರತ್ತ ನೋಡಿ ನಂತರ ನಿಧಾನವಾಗಿ ತನ್ನ ಮುಖವನ್ನು ಅವಳ ಮುಖದ ಹತ್ತಿರ ತಂದು ಅವಳ ಕಿವಿಯಲ್ಲಿ ಪಿಸುಗುಟ್ಟಿದನು. ನೀನು ನನ್ನನ್ನು ಕಡೆಗಣಿಸುತ್ತಿದ್ದೀಯಾ ಅಲ್ಲವೇ? ಇನ್ನೂ ಮಗು ಬಂದೇ ಇಲ್ಲ, ಈಗಲೇ ನೀನು ಹೀಗಾಗಿದ್ದೀಯಲ್ಲ. ಅವನು ಮಕ್ಕಳಂತೆ ಮುಖ ಮಾಡಿ ನೋಡಿದನು. ಕಾವ್ಯ ಅವನತ್ತ ನೋಡಿದಳು. ನಂತರ ನಿಧಾನವಾಗಿ, ನೀವು ನನ್ನನ್ನು ಇಷ್ಟು ಚೆನ್ನಾಗಿ ನೋಡಿಕೊಂಡರೆ ನಾನು ಮತ್ತೆ ಮತ್ತೆ ಗರ್ಭಿಣಿಯಾಗುತ್ತಲೇ ಇರುತ್ತೇನೆ. ಇದನ್ನು ಹೇಳುತ್ತಾ ಅವಳು ಅವನ ಕಡೆ ನೋಡಿ ಒಂದು ಕಣ್ಣು ಮಿಡುಕಿಸಿದಳು. ಅವಳ ಮಾತು ಕೇಳಿ ವಿರಾಟ್ ನಾಚಿಕೆಯಿಂದ ನೀರಾದನು. ನಾಚಿಕೆಗೇಡಿ ಹುಡುಗಿ, ನೀನು ಏನು ಬೇಕಾದರೂ ಮಾತನಾಡುತ್ತೀಯ, ಹುಚ್ಚಿ, ಅವನು ನಗುತ್ತಾ ಹೇಳಿದನು. ಹೇಗಿದ್ದರೂ ನೀವು ನಮ್ಮ ಊರು ಮಿಸ್ಟರ್ ಸೂರ್ಯವಂಶಿ, ಕಾವ್ಯ ಅವನನ್ನು ಚುಡಾಯಿಸುತ್ತಾ ಹೇಳಿದಳು. ಇದರ ನಂತರ ವಿರಾಟ್ ಅವಳಿಗಾಗಿ ಉಪಹಾರವನ್ನು ತಂದನು. ಅವನು ಅವಳಿಗಾಗಿ ಉಪಹಾರವನ್ನು ತರುತ್ತಿರುವಾಗಲೇ ಅವನ ಕಣ್ಣು ಬಾಗಿಲಿನಿಂದ ಒಳಬರುತ್ತಿದ್ದ ಗಹನಾಳ ಮೇಲೆ ಬಿತ್ತು. ಅವಳ ಕಳೆಗುಂದಿದ ಮುಖ ನೋಡಿಯೇ ಏನೋ ತೊಂದರೆ ಆಗಿದೆ ಎಂದು ಅವನಿಗೆ ಅರ್ಥವಾಯಿತು. ಗಹನಾಳ ಕಣ್ಣುಗಳು ಸಹ ಮೊದಲು ವಿರಾಟ್ ಮೇಲೆ ಬಿದ್ದವು. ಅವನನ್ನು ನೋಡುತ್ತಿದ್ದಂತೆ ಅವಳ ಕಣ್ಣುಗಳು ತುಂಬಿ ಬಂದವು ಮತ್ತು ಅವಳು ನೇರವಾಗಿ ಅವನನ್ನು ತಬ್ಬಿಕೊಂಡಳು. ಅಣ್ಣ ಎಂದು ಹೇಳುತ್ತಾ ಅವಳು ಇಷ್ಟು ಸಮಯ ತಡೆ ಹಿಡಿದಿದ್ದ ಕಣ್ಣೀರಿನ ಪ್ರವಾಹ ಒಡೆದು ಬಂತು. ಅವಳನ್ನು ಅಲ್ಲಿ ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಅವರೆಲ್ಲರೂ ಅವರ ಬಳಿ ಬರುವುದಕ್ಕೂ ಮುನ್ನವೇ ವಿರಾಟ್ ಸನ್ನಿವೇಶ ನೋಡಿ ನಿಧಾನವಾಗಿ ಗಹನಾಳ ಕಿವಿಯಲ್ಲಿ ಏನೋ ಆಗಿದೆ ಎಂದು ನನಗೆ ಅರ್ಥವಾಗಿದೆ, ಆದರೆ ಮನೆಯವರ ಮುಂದೆ ವಿಷಯ ಹೊರಬರಬಾರದು ಎಂದು ಪಿಸುಗುಟ್ಟಿದನು. ಎಲ್ಲರ ಮುಖಗಳನ್ನು ನೋಡಿ ಗಹನಾಳಿಗೂ ವಿರಾಟ್ ಏನು ಹೇಳಲು ಪ್ರಯತ್ನಿಸುತ್ತಿದ್ದಾನೆಂದು ಅರ್ಥವಾಯಿತು. ವಿಶೇಷವಾಗಿ ಕಾವ್ಯಳ ಮುಖ ನೋಡಿ. ಮುಂದಿನ ಕ್ಷಣ ಅವಳು ತನ್ನ ಭಾವನೆಗಳನ್ನು ಹತೋಟಿಗೆ ತಂದು ಏನು ಆಗಿಯೇ ಇಲ್ಲವೋ ಎಂಬಂತೆ ಒಬ್ಬೊಬ್ಬರಾಗಿ ಎಲ್ಲರನ್ನೂ ಭೇಟಿಯಾದಳು. ಹುಷಾರವರು ಅತ್ತಿತ್ತ ನೋಡುತ್ತಾ, ನೀನು ಒಬ್ಬಳೇ ಬಂದಿದ್ದೀಯಾ, ಅಳಿಯಂದಿರು ಜೊತೆ ಬಂದಿಲ್ಲವೇ ಎಂದು ಕೇಳಿದರು. ಅವಿನಾಶ್ನ ಹೆಸರು ಕೇಳುತ್ತಿದ್ದಂತೆ ಗಹನಾಳಿಗೆ ತೀವ್ರ ಕೋಪ ಬಂದಿತ್ತು. ಅವಳು ತನ್ನ ಕೋಪವನ್ನು ಹತೋಟಿಗೆ ತಂದು ಬಲವಂತವಾಗಿ ನಗುತ್ತಾ, ಅಮ್ಮ, ಅವಿನಾಶ್ಗೆ ಏನೋ ಮುಖ್ಯ ಕೆಲಸವಿತ್ತು, ನನಗೆ ನಿಮ್ಮೆಲ್ಲರ ನೆನಪಾಗುತ್ತಿತ್ತು, ಆದ್ದರಿಂದ ನಾನು ಬಂದೆ ಎಂದು ಮಾತನ್ನು ತಿರುಗಿಸಿದಳು. ಆದರೆ ನೀನು ಯಾಕೆ ಅಳುತ್ತಿದ್ದೆ ಎಂದು ಓಂಕಾರ್ ಸಹ ಅವಳನ್ನು ಪ್ರಶ್ನಿಸಿದರು. ಅಪ್ಪ, ಇಷ್ಟು ದಿನಗಳ ನಂತರ ನಿಮ್ಮೆಲ್ಲರನ್ನು ನೋಡಿ ಸುಮ್ಮನೆ ಅಳು ಬಂತು. ಅವಳು ಒಮ್ಮೆ ವಿರಾಟ್ ಕಡೆ ನೋಡಿ ನಂತರ ಮತ್ತೆ ತನ್ನ ದೃಷ್ಟಿ ಕೆಳಗೆ ಮಾಡಿಕೊಂಡಳು.
ಉಷಾರವರಿಗೆ ಇನ್ನೂ ಸಮಾಧಾನವಾಗಲಿಲ್ಲ. ಗಹನ ಏನೋ ಮರೆ ಮಾಡುತ್ತಿದ್ದಾಳೆ ಎಂದು ಅವರಿಗೆ ಅನಿಸುತ್ತಿತ್ತು. ಅವರು ತಕ್ಷಣ ಅವಳ ಬಳಿಗೆ ಹೋಗಿ, ಕೊಡು ನಿನ್ನ ಫೋನ್ ಕೊಡು ಮತ್ತು ಈಗಲೇ ಅಳಿಯಂದಿರ ಜೊತೆ ನನ್ನನ್ನು ಮಾತನಾಡಿಸು ಎಂದರು. ಇದನ್ನು ಕೇಳಿದ ಗಹನಾಳ ಮುಖದ ಬಣ್ಣ ಮಾಸಿತು ಮತ್ತು ಅವಳು ವಿರಾಟ್ ಕಡೆ ನೋಡಿದಳು. ಮುಂದುವರಿಯುವುದು.